ಕೊನೆಗೂ ಮೌನ ಮುರಿದ ಕುಮಾರಣ್ಣ. nikhil ಸೋಲಿಗೆ HDK ಹೆಣದ್ರ ಕತೆ. ಗೆದ್ರೆ ಒಂದು ಮಾತು, ಸೋತಾಗ ಮತ್ತೊಂದು ಮಾತು. ನವೆಂಬರ್ ಇಪ್ಪತ್ಮೂರು ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಫಲಿತಾಂಶ ಪ್ರಕಟವಾಗಿತ್ತು. ಆದ್ರೆ ಸೋಲಿನ ಬೆನ್ನಲ್ಲಿ ಮಾಧ್ಯಮಗಳ ಮುಂದೆ ಬರದೆ ಟೈಮ್ ತಗೊಂಡಿದ್ದ ಕುಮಾರಸ್ವಾಮಿ ಇವತ್ತು ದಿಢೀರ್ ಮಾಧ್ಯಮಗಳ ಮುಂದೆ ಬಂದು ರೋಷಾವೇಶ ಪ್ರದರ್ಶಿಸಿದ್ದಾರೆ. nikhil ಸೋಲಿಗೆ ಏನ್ ಕಾರಣ ಅನ್ನೋದನ್ನ ಭಾವೋದ್ವೇಗದಿಂದ ಹೇಳಿದ್ದಾರೆ. ಹಾಗಾದ್ರೆ nikhil ಸೋಲಿಗೆ ಕತೆ ಹೆಣದ್ರ ಕುಮಾರಣ್ಣ. ಒಂದೊಮ್ಮೆ nikhil ಗೆದ್ದಿದ್ರೆ ಒಂದು ಮಾತು ಹೇಳ್ತಿದ್ರು, ಈಗ ಸೋತಾಗ ಇಂಥ ಮಾತ್ಯಾಕೆ? ಅಷ್ಟಕ್ಕೂ ಕುಮಾರಸ್ವಾಮಿ ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. nikhil ಸೋಲು ಕೇಂದ್ರ ಸಚಿವ hd kumaraswamy ಅವರು ಕುಗ್ಗಿ ಹೋಗುವಂತೆ ಮಾಡಿದೆ. ಮಾಧ್ಯಮಗಳ ಮುಂದೆ ಬಂದು ಮುಖ ಕೊಟ್ಟು ಮಾತನಾಡಲು ಆಗದಷ್ಟು ಕಂಗೆಡಿಸಿತ್ತು. ಆದ್ರೆ ಅದ್ಯಾವಾಗ ಡಿಸೆಂಬರ್ ಐದರಂದು ಸಿದ್ದು ಅಭಿಮಾನಿಗಳು ಹಾಸನದಲ್ಲಿ ಸಿದ್ದು ಸ್ವಾಭಿಮಾನಿ ಸಮಾವೇಶ ಮಾಡಲು ಮುಂದಾದ್ರು, ಆಗ ಕುಮಾರಸ್ವಾಮಿ ಅಲರ್ಟ್ ಆಗಿದ್ದಾರೆ. ಇದರಿಂದ ಇವತ್ತು ಮಾಧ್ಯಮಗಳ ಮುಂದೆ ಬಂದು ಚನ್ನಪಟ್ಟಣದಲ್ಲಿ ಶಪಥ ಮಾಡಿದ್ದಾರೆ. congress ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಸಿಪಿ ಯೋಗೇಶ್ವರ್ ಚನ್ನಪಟ್ಟಣದಲ್ಲಿ ಗೆಲ್ಲುತ್ತಿದ್ದಂತೆ congress ನಾಯಕರು ರಾಮನಗರ ಜಿಲ್ಲೆಯಿಂದ ಜೆಡಿಎಸ್ ಖಾಲಿ ಮಾಡಿಸಿದ್ದೇವೆ ಎಂದಿದ್ರು. congress ನಾಯಕರ ಈ ಮಾತಿಗೆ ಕೇಂದ್ರ ಸಚಿವ hd kumaraswamy ಕೆಂಡಾಮಂಡಲವಾಗಿದ್ದಾರೆ. ಚನ್ನಪಟ್ಟಣದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಮುಂದೆ HDK ಶಪಥ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾಲ್ಕಕ್ಕೆ ನಾಲ್ಕು ಸ್ಥಾನ ಜೆಡಿಎಸ್ ಗೆಲ್ಲುತ್ತೆ. ನಮ್ಮನ್ನ ಅಷ್ಟು ಸುಲಭವಾಗಿ ರಾಮನಗರ ಜಿಲ್ಲೆಯಿಂದ ಖಾಲಿ ಮಾಡಿಸಲು ಸಾಧ್ಯವಿಲ್ಲ. ನನ್ನ ಮತ್ತು nikhil ರಾಜಕೀಯ ಇಲ್ಲಿಂದಲೇ ಆರಂಭವಾಗಿದ್ದು ಇಲ್ಲಿಂದಲೇ ಅಂತ್ಯವಾಗುತ್ತೆ. ಮುಂದಿನ ಚುನಾವಣೆಯಲ್ಲಿ ಇದೇ ಚನ್ನಪಟ್ಟಣದಲ್ಲಿ ಇಪ್ಪತ್ತೈದು ಸಾವಿರ ಮತಗಳ ಅಂತರದಲ್ಲಿ ಗೆಲ್ಲುತ್ತೇವೆ. ಎಲ್ಲವನ್ನ ಸರಿಪಡಿಸಿಕೊಂಡು ಸಂಘಟನೆ ಮಾಡೋಣ ಅಂತೇಳಿ ಇವತ್ತು ಕೃತಜ್ಞತಾ ಸಭೆಯಲ್ಲಿ ಕುಮಾರಸ್ವಾಮಿ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಇದೇ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಪ್ರಚಾರದಲ್ಲಿ ನಮ್ಮ ಜೆಡಿಎಸ್ ಪಕ್ಷ ನೂರ ಇಪ್ಪತ್ತ್ ಮೂರು ಸೀಟು ಗೆಲ್ಲುತ್ತೆ, ನಾವು ಸ್ವತಂತ್ರವಾಗಿ ಅಧಿಕಾರ ಹಿಡಿಯುತ್ತೇವೆ ಅಂತ ಹೇಳಿದ್ರು. ಆದ್ರೆ ಫಲಿತಾಂಶ ಬಂದ ಮೇಲೆ ಕೇವಲ ಹತ್ತೊಂಬತ್ತು ಸೀಟುಗಳಿಗೆ ಕುಸಿದು ಹೀನಾಯ ಸೋಲು ಕಂಡಿದ್ರು. ಅತಂತ್ರದ ಕನಸು ಕಾಣ್ತಾ ಕೂತಿದ್ದ ಜೆಡಿಎಸ್ಗೆ ಮುಟ್ಟಿ ನೋಡಿಕೊಳ್ಳುವ ಹೊಡೆತ ಕೊಟ್ಟಿದ್ರು ಮತದಾರರು. ಹೀಗಾಗಿ ಕುಮಾರಸ್ವಾಮಿ ಅವರ ಈ ಶಪಥವನ್ನ ಯಾರು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಕ್ಕೆ ಬರಲ್ಲ ಎನ್ನಲಾಗ್ತಿದೆ. ಇನ್ನ ಸೋತ್ರು ತಮ್ಮ ಬೆನ್ನನ್ನ ತಾವೇ ತಟ್ಕೊಳ್ತಿರೋ ಕುಮಾರಸ್ವಾಮಿ ಅವರು ನಾವು ಇಲ್ಲಿ ಸೋತ ಹಿನ್ನೆಲೆಯಲ್ಲಿ ಇಷ್ಟು ಜನ ಬರುತ್ತಾರೆಂದು ನಾವು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ದೇವೇಗೌಡರ ಕುಟುಂಬ ರಣಧೀರರ ಕುಟುಂಬವೇ ಹೊರತು ರಣಹೇಡಿಗಳಲ್ಲ. nikhil ಕುಮಾರಸ್ವಾಮಿ ಸ್ಪರ್ಧೆ ಮಾಡಬೇಕೆಂದು ಪೂರ್ವ ತಯಾರಿ ಮಾಡಿಕೊಂಡಿರಲಿಲ್ಲ. ಚನ್ನಪಟ್ಟಣದ ಕಾರ್ಯಕರ್ತರು nikhil ನಿಲ್ಲಲೇಬೇಕು ಅಂತ ಒತ್ತಡ ಹಾಕಿದ್ರು. ನಾಮಪತ್ರ ಸಲ್ಲಿಸಲು ಕೊನೆಯ ದಿನದ ಮುನ್ನ ದಿನದವರೆಗೂ ನಮಗೆ ಕ್ಯಾಂಡಿಡೇಟ್ ಯಾರೆಂದು ಫೈನಲ್ ಆಗಿರ್ಲಿಲ್ಲ. ಆದ್ರೆ ಕಾರ್ಯಕರ್ತರ ಒತ್ತಡದಿಂದಾಗಿ ನಾವು ಚುನಾವಣೆಗೆ ಸ್ಪರ್ಧಿಸಬೇಕಾಯಿತು ಅಂತೇಳಿ ಕುಮಾರಸ್ವಾಮಿ ವಿವರಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, nikhil ನಿಲ್ಲಬೇಕು, ತಮ್ಮ ಪುತ್ರನನ್ನ ಸಕ್ರಿಯ ರಾಜಕೀಯಕ್ಕೆ ಕರೆತರಲೇಬೇಕು ಅನ್ನೋದು ಕುಮಾರಸ್ವಾಮಿ ಅವರ ಒತ್ತಾಸೆ ಮತ್ತು ಅತಿ ದೊಡ್ಡ ಪ್ಲಾನೇ ಹೊರತು ಕಾರ್ಯಕರ್ತರ ಪ್ಲಾನ್ ಅಲ್ಲ. ಇದು ಗೊತ್ತಿದ್ರು ಮಾಧ್ಯಮಗಳ ಮುಂದೆ ಪದೇ ಪದೇ ಕಾರ್ಯಕರ್ತರ ಒತ್ತಡ ಇತ್ತು ಅಂತೇಳಿ ಕುಮಾರಸ್ವಾಮಿ ಹೊಸ ಕತೆ ಕಟ್ಟುತ್ತಿದ್ದಾರೆ. ಕುಮಾರಸ್ವಾಮಿ ಅವರು ಜೆಡಿಎಸ್ ನ ಸಾಮಾನ್ಯ ಕಾರ್ಯಕರ್ತರಿಗೆ ಚನ್ನಪಟ್ಟಣದ ಟಿಕೆಟ್ ಕೊಟ್ಟು ನಿಲ್ಲಿಸಬೇಕಾಗಿತ್ತು. ಅದನ್ನ ಮಾಡದೆ ಈಗ ಕತೆ ಹೇಳ್ತಿರೋದು ಎಷ್ಟು ಸರಿ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇನ್ನ ಚನ್ನಪಟ್ಟಣದ congress ನಾಯಕರಿಗೆ ನಾವಿನ್ನು ಬದುಕಿದ್ದೇವೆ ಎನ್ನುವ ರೀತಿಯಲ್ಲಿ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮ್ಮ ಮೇಲೆ ಪ್ರೀತಿಯನ್ನ ತೋರಿಸುತ್ತಿದ್ದೀರಿ. ಮೈತ್ರಿ ಅಭ್ಯರ್ಥಿ ಸೋಲಿಗೆ ಜಯಮುತ್ತು ಅಥವಾ ಯಾವುದೇ ಮುಖಂಡರು ಕಾರಣವಲ್ಲ ಅಂತೇಳಿ ಕುಮಾರಸ್ವಾಮಿ ಹೇಳಿದ್ದಾರೆ. ಆ ಮೂಲಕ ಸೆಲ್ಫ್ ಪ್ರಮೋಷನ್ ಗೆಳೆದಿದ್ದಾರೆ ಕುಮಾರಸ್ವಾಮಿ. ಸೋಲಿನ ಪರಾಮರ್ಶೆಯನ್ನ ಮಾಡೋದಾದ್ರೆ ಈ ಸೋಲಿನ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ಳಬೇಕು ಎನ್ನುವುದು ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ nikhil ಕುಮಾರಸ್ವಾಮಿಗೆ ಮಂಡ್ಯದಲ್ಲಿ ಸ್ಪರ್ಧಿಸಲು ತುಂಬಾ ಒತ್ತಡವಿತ್ತು.
ಆದ್ರೆ ಅವರು ಅದಕ್ಕೆ ಒಪ್ಪಲಿಲ್ಲ ಅಂತೇಳಿ ಕುಮಾರಸ್ವಾಮಿ ಹೇಳಿದ್ದಾರೆ. ಇದೆಲ್ಲ ಕುಮಾರಸ್ವಾಮಿ ಅವರ ಮತ್ತೊಂದು ಹೈಡ್ರಾಮಾ ಅನ್ನೋದು congress ನಾಯಕರ ಆರೋಪ. ಚುನಾವಣಾ ಟೈಮಲ್ಲಿ ಅಳೋದು, ಕಾರ್ಯಕರ್ತರು ಒತ್ತಡ ಹಾಕಿದ್ರು, ಹಾಗಾಗಿ nikhil ನಿಲ್ಲಿಸಬೇಕಾಯ್ತು ಅನ್ನೋದು ಇದೆಲ್ಲ ಕುಮಾರಸ್ವಾಮಿ ಅವರ ನಾಟಕ ಅಲ್ಲದೆ ಮತ್ತೇನೂ ಅಲ್ಲ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇನ್ನ ಇಷ್ಟಕ್ಕೆ ನಿಲ್ಲದ ಕುಮಾರಸ್ವಾಮಿ ತಮ್ಮ ಸೋಲನ್ನ ಸಮರ್ಥಿಸಿಕೊಳ್ತಾ ತಮಗಾದ ನೋವು ಮತ್ತು ಪಕ್ಷಕ್ಕಾದ ಹಿನ್ನಡೆಯನ್ನ ಮರೆಸುವಂತ ಮಾತುಗಳನ್ನಾಡ್ತಿದ್ದಾರೆ. nikhil ಕುಮಾರಸ್ವಾಮಿಗೆ ಅಧಿಕಾರದ ದಾಹ ಇದ್ದಿದ್ರೆ ಕಳೆದ ಮಂಡ್ಯ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುತ್ತಿದ್ರು, ಆದ್ರೆ ಹಾಗಾಗ್ಲಿಲ್ಲ ಎಂದಿದ್ದಾರೆ. ಜೊತೆಗೆ ದೇವೇಗೌಡರು ಸಾವಿರದ ಒಂಬೈನೂರ ಅರವತ್ತೇಳರಿಂದ ರಾಜಕೀಯದಲ್ಲಿದ್ದಾರೆ. ಯಾರು ಎಷ್ಟೇ ಕೂಗಾಡಲಿ, ಗರ್ಜಿಸಲಿ, ನಮ್ಮ ಕುಟುಂಬಕ್ಕೆ ದೇವರ ಅನುಗ್ರಹವಿದೆ ಅಂತೇಳಿ ಜಂಬ ಕೊಚ್ಚಿಕೊಂಡಿದ್ದಾರೆ. ಹಾಗಾದ್ರೆ ದೇವೇಗೌಡರ ಕುಟುಂಬದ ಮೇಲೆ ದೇವರ ಅನುಗ್ರಹ ಇದ್ದಿದ್ದೇ ಆದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ ಸಿಎಂ ಆದ ಕುಮಾರಸ್ವಾಮಿ ಒಂದೇ ವರ್ಷಕ್ಕೆ ಯಾಕೆ ಕೆಳಗಿಳಿದ್ರು? nikhil ಒಂದಲ್ಲ ಎರಡಲ್ಲ ಅಂತೇಳಿ ಮೂರ್ ಮೂರ್ ಸಲ ಯಾಕೆ ಸೋತ್ರು ಅಂತೇಳಿ ಟ್ರೋಲ್ ಪೇಜ್ಗಳು ಟ್ರೋಲ್ ಮಾಡ್ತೇವೆ. ಇನ್ನ ನನ್ನನ್ನ ಟೂರಿಂಗ್ ಟಾಕೀಸ್ ಎಂದು ಕೆಲವರು ಲೇವಡಿ ಮಾಡಿದ್ರು. ಹಲವು ಕಾರಣಗಳಿಗಾಗಿ ನಾನು ಬೇರೆ ಬೇರೆ ಕ್ಷೇತ್ರದಿಂದ ಸ್ಪರ್ಧಿಸುವ ಅನಿವಾರ್ಯತೆ ಎದುರಾಯ್ತು. ಈ ರಾಜ್ಯದಲ್ಲಿ ಎಲ್ಲೇ ಚುನಾವಣೆಯಲ್ಲಿ ಸ್ಪರ್ಧಿಸುವ ತಾಕತ್ತಿರೋದು ದೇವೇಗೌಡರ ಕುಟುಂಬಕ್ಕೆ ಮಾತ್ರ ಅಂತೇಳಿ ಕುಮಾರಸ್ವಾಮಿ ಹೇಳಿದ್ದಾರೆ. ಹಾಗಾದ್ರೆ ಕುಮಾರಸ್ವಾಮಿ ಹಳೆ ಮೈಸೂರು ಭಾಗ ಬಿಟ್ಟು ಉತ್ತರ ಕರ್ನಾಟಕದಲ್ಲಿ ನಿಂತು ಗೆದ್ದು ತೋರಿಸಲಿ ಅನ್ನೋ ಸವಾಲನ್ನ congress ನಾಯಕರು ಹಾಕ್ತಿದ್ದಾರೆ. ಇಂಥ ಎದೆಗಾರಿಕೆಯನ್ನ, ಇಂಥ ಸವಾಲನ್ನ ಕುಮಾರಸ್ವಾಮಿ ಸ್ವೀಕರಿಸುತ್ತಾರಾ ಅನ್ನೋದೇ ಇದೀಗ ಬಿಗ್ ಪ್ರಶ್ನೆ. ಅದೇನೇ ಇರಲಿ, ಸೋತ ಹತಾಶೆ ಕುಮಾರಸ್ವಾಮಿ ಅವರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಜೊತೆಗೆ bjp ಜೊತೆ ಸೇರ್ಕೊಂಡು siddaramaiah ಮತ್ತು congress ಸರ್ಕಾರವನ್ನ ಏನು ಮಾಡಲು ಆಗ್ತಾ ಇಲ್ವಲ್ಲ ಅನ್ನೋ ನೋವು ಬಾಧಿಸುತ್ತಿದೆ. ಜೊತೆಗೆ nikhil ಸೋಲಿನ ಬಗ್ಗೆ ಈಗ ಮೌನ ಮುರಿಯದಿದ್ರೆ ಡಿಸೆಂಬರ್ ಐದರಂದು ಹಾಸನದಲ್ಲಿ ಸಿದ್ದು ಸ್ವಾಭಿಮಾನಿ ಸಮಾವೇಶದ ಮೂಲಕ ಜೆಡಿಎಸ್ ಭದ್ರಕೋಟೆಗೆ congress ಲಗ್ಗೆ ಇಡ್ತಿದೆ. ಅದರಿಂದ ಜೆಡಿಎಸ್ ಪಕ್ಷಕ್ಕೆ ಮತ್ತಷ್ಟು ಹಿನ್ನಡೆಯಾಗುತ್ತೆ ಅಂತ ಭಾವಿಸಿರೋ ಕುಮಾರಸ್ವಾಮಿ ಇವತ್ತು ಮಾಧ್ಯಮಗಳ ಮುಂದೆ ಬಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಕುಮಾರಸ್ವಾಮಿ bjp ಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಜೆಡಿಎಸ್ bjp ಯ ಬಿ ಟೀಮೋ ಎ ಟೀಮೋ ಅನ್ನೋ ಕನ್ಫ್ಯೂಷನ್ ಎದುರಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲೂ ಜೆಡಿಎಸ್ಗೆ ಅತಿ ದೊಡ್ಡ ಹೊಡೆತ ಕೊಡೋದು ಗ್ಯಾರಂಟಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಒಂದು ಜೆಡಿಎಸ್ ತಾನೇ ತೋಡಿದ ಹಳ್ಳಕ್ಕೆ ಬೀಳುತ್ತೆ, ಇಲ್ಲ bjp ನಾಯಕರೆಲ್ಲ ಸೇರಿ ಜೆಡಿಎಸ್ ಅನ್ನ ಮುಗಿಸ್ತಾರೆ. ಆ ಮೂಲಕ ಜೆಡಿಎಸ್ಗೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲೂ ಅತಿ ದೊಡ್ಡ ಆತಂಕ ಕಟ್ಟಿಟ್ಟ ಬುತ್ತಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.